ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಅಥವಾ ಬಿ ಕಾಂ ಕನ್ನಡ ಭಾಷಿಕ ವಿಸ್ತಾರದಲ್ಲಿ ಪ್ರಬಂಧವನ್ನು ನೋಡಿಕೊಳ್ಳುವ. ಆ ಪ್ರಬಂಧವೇ ನಿದ್ರಾಭ್ಯಾಸ. ನಿದ್ರಾಭ್ಯಾಸ ಪ್ರಬಂಧವನ್ನು ಇವತ್ತು ನಾವು ತಿಳಿದುಕೊಳ್ಳುವ. ನಿದ್ರಾಭ್ಯಾಸ ಪ್ರಬಂಧವನ್ನು ಆರ್ ವಿ ಕುಲಕರ್ಣಿಯವರು ಬರೆದಿದ್ದಾರೆ. ಆರ್ ವಿ ಕುಲಕರ್ಣಿಯವರು ನಿದ್ರಾಭ್ಯಾಸದ ಬಗ್ಗೆ ಪ್ರಬಂಧವನ್ನು ಬರೆಯುತ್ತಾ ಅವರು ಹೇಳ್ತಾ ಇದ್ದಾರೆ, ಹಗಲಿನಲ್ಲಿ ನಿದ್ರೆ ಮಾಡುವವರ ಜನರ ಬಗ್ಗೆ ವಿವರವನ್ನು ನೀಡ್ತಾರೆ. ಈ ಪ್ರಬಂಧವು ಸಂಪೂರ್ಣವಾಗಿ ಬರುವಂತಹ ವಿಷಯ ಅಂದರೆ ಹಗಲಿನಲ್ಲಿ ನಿದ್ರೆ ಮಾಡುವವರು. ಅಂದರೆ ನಿದ್ರೆ ಮಾಡುವುದಂದರೆ ಸಾಮಾನ್ಯ, ಕತ್ತಲೆಯಲ್ಲಿ ರಾತ್ರಿಯಲ್ಲಿ ನಿದ್ದೆಯನ್ನು ಮಾಡುವಂಥದ್ದು ಸಾಮಾನ್ಯ ಆಗಿರ್ತದೆ. ಆದರೆ ಇಲ್ಲಿ ಕುಲಕರ್ಣಿಯವರು ಯಾವ ರೀತಿ ವಿಷಯವನ್ನು ಬರೆದಿದ್ದಾರೆ ಅಂದರೆ, ನಿದ್ರಾಭ್ಯಾಸ ಅಂತ ಹೇಳಿದ ಕೂಡಲೇ ನಿದ್ರೆಯ ಬಗ್ಗೆ ಇದು ಇರುವಂತಹ ಪ್ರಬಂಧ ಅಂತ ನಿಮಗೆ ಅನಿಸ್ತದೆ. ಈ ನಿದ್ರೆಯು ಯಾವಾಗ ಬರುವಂಥದ್ದು? ಹಗಲಿನಲ್ಲಿ ಯಾರು ನಿದ್ದೆ ಮಾಡ್ತಾರಲ್ವ, ಹಗಲಿನಲ್ಲಿ ಹೆಚ್ಚು ನಿದ್ರೆ ಮಾಡುವವರ ಬಗ್ಗೆ ಇಲ್ಲಿ ಅವರು ವಿವರಣೆಯನ್ನು ನೀಡ್ತಾ ಇದ್ದಾರೆ. ಅಂದರೆ ತುಂಬ ಜನರು ಅಥವಾ ಕೆಲವರು ಹಗಲಿನಲ್ಲಿ ಕೂಡ ನಿದ್ರೆ ಮಾಡ್ತಾರೆ. ಅಂದರೆ ಕೆಲವು ಕಾರಣಗಳಿರ್ಬೋದು, ರಾತ್ರಿಯಲ್ಲಿ ಕೆಲಸ ಇರುವಂಥದ್ದು ಅಥವಾ ರಾತ್ರಿ ನಿದ್ದೆ ಮಾಡದಿದ್ದಂತಹ ಸಂದರ್ಭದಲ್ಲಿ ಹಗಲಿನಲ್ಲಿ ನಿದ್ದೆ ಮಾಡುವಂಥದ್ದು, ಇನ್ನು ಪುಟ್ಟ ಮಕ್ಕಳು ಆ ರೀತಿಯಾಗಿ ಹಗಲಿನಲ್ಲಿ ನಿದ್ರೆ ಮಾಡುವಂಥವರು. ಇಲ್ಲಿ ಕುಲಕರ್ಣಿಯವರು ಹಗಲಿನಲ್ಲಿ ನಿದ್ರೆ ಮಾಡುವ ಜನರ ಬಗ್ಗೆ ವಿವರಣೆಯನ್ನು ನೀಡ್ತಾ ಹೋಗುವಂಥದ್ದೇ ಈ ಪ್ರಾರಂಭದಲ್ಲಿ ಕಾಣಬಹುದಾಗಿದೆ. ಹಗಲು ನಿದ್ರೆ ಮಾಡುವವರಿಗೆ ರಾತ್ರಿ ನಿದ್ದೆ ಮರು ಬರುವುದಿಲ್ಲವೋ ಅಥವಾ ನಿದ್ರೆಗೆ ರಾತ್ರಿ ಸಾಕಾಗುವುದಿಲ್ಲವೋ ಎಂಬ ಸಂಶಯ ನಮಗೆ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ನಿದ್ರೆಯನ್ನು ಬುತ್ತಿ ಕೊಂಡೊಯ್ಯುವಂತೆ ಕೊಂಡೊಯ್ದು ಸ್ವಲ್ಪ ಸ್ವಲ್ಪ ಮಾತ್ರ ತೀರಿಸುವ ಇವರ ಹವ್ಯಾಸವೆನ್ನುತ್ತಾರೆ ಕುಲಕರ್ಣಿಯವರು. ಇಲ್ಲಿ ಕವಿ ಏನು ಹೇಳ್ತಾ ಇದ್ದಾನೆ ಅಂದರೆ, ನಿದ್ರಾಭ್ಯಾಸದ ಬಗ್ಗೆ ಪ್ರಬಂಧವನ್ನು ಬರೆದಿದ್ದಾನೆ. ಅವನು ಬರೆದಿರುವಂತಹ ಪ್ರಬಂಧವು ಹಗಲಿನಲ್ಲಿ ನಿದ್ದೆ ಮಾಡುವವರ ಬಗ್ಗೆ ವಿವರಣೆಯನ್ನು ನೀಡ್ತಾ ಇದ್ದಾರೆ. ಇಲ್ಲಿ ಹಗಲಿನಲ್ಲಿ ನಿದ್ದೆ ಮಾಡುವ ಬಗ್ಗೆ ಅವರು ಹೇಳ್ತಾ ಇದ್ದಾನೆ ಏನಂದರೆ, ಹಾಗಾದರೆ ರಾತ್ರಿ ಅವರಿಗೆ ನಿದ್ರೆ ಸಾಕಾಗುವುದಿಲ್ಲವೋ ಏನೋ, ಆದ ಕಾರಣ ಅವರು ಬೆಳಗಿನ ಜಾವದಲ್ಲಿ ನಿದ್ರೆಯನ್ನು ಮಾಡ್ತಾರೆ. ಹಗಲು ನಿದ್ರೆ ಮಾಡುವವರಿಗೆ ರಾತ್ರಿ ನಿದ್ರೆ ಬರುವುದಿಲ್ಲವೋ ಎಂಬ ಅವರ ಸಂಶಯವನ್ನು ಅವರಿಲ್ಲಿ ಹೇಳ್ತಾ ಇದ್ದಾರೆ. ಹಗಲಿನಲ್ಲಿ ನಿದ್ರೆ ಮಾಡುವವರು ಯಾವ ರೀತಿ ನಿದ್ದೆ ಮಾಡ್ತಾ ಇದ್ದಾರೆ ಅಂದರೆ, ಒಂದು ನಾವು ಬುತ್ತಿಯನ್ನು ಕೊಂಡೋದಂತೆ, ಟಿಫಿನ್ ಬಾಕ್ಸಲ್ಲಿ ಯಾವ ರೀತಿ ನಾವು ತಿಂಡಿಯನ್ನು ಕೊಂಡು ಹೋಗಿ ಹಸಿವಾದಾಗ ತಿಂತೇವೋ ಅದೇ ರೀತಿಯಲ್ಲಿ ಇಲ್ಲಿ ಹಗಲು ನಿದ್ದೆ ಮಾಡುವವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಬುತ್ತಿಯಲ್ಲಿ ಯಾವ ರೀತಿ ಕೊಂಡೊಯ್ತಾರಲ್ಲ ಅದೇ ರೀತಿಯಾಗಿ ಸ್ವಲ್ಪ ಸ್ವಲ್ಪವೇ ತಮಗೆ ಅವಶ್ಯ ಎಲ್ಲಿ ಸಮಯ ಸಿಗ್ತದೆ ಆ ಸಮಯವನ್ನು ಉಪಯೋಗಿಸಿಕೊಂಡು ನಿದ್ದೆಯನ್ನು ಮಾಡ್ತಾರೆ. ಪ್ರವಾಸ ಹೊರಟಾಗ, ಭಾಷಣ ಕೇಳುವಾಗ, ತಾವು ಕೆಲಸ ನಿರ್ವಹಿಸುವ ಕಚೇರಿಯಲ್ಲಿ, ಹೀಗೆ ನಾನಾ ಸ್ಥಳಗಳಲ್ಲಿ ಅವರು ನಿದ್ರೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ನಿದ್ರೆ ಅಂದರೆ ಹಗಲಿನಲ್ಲಿ ನಿದ್ದೆಯನ್ನು ಮಾಡ್ತಾರಲ್ವ, ಅವರದ್ದು ಒಂದು ಯಂತ್ರದ ರೀತಿಯಲ್ಲಿ ಅವರಿಗೆ ಯಾವಾಗ ಬೇಕೋ ಆವಾಗ ಅದು ನಿದ್ದೆ ಬಂದು ಬಿಡ್ತದೆ.
ಇನ್ನು ಕೆಲವರಿಗೆ ಎಷ್ಟು ನಿದ್ದೆ ಮಾಡಬೇಕು ಅಂತ ಅನಿಸಿದ್ರೂ ಕೂಡ ನಿದ್ದೆ ಕಣ್ಣಿಗೆ ಬರುವುದೇ ಇಲ್ಲ. ಈ ಯಂತ್ರವನ್ನು ನಿಲ್ಲಿಸುವ ವಿದ್ಯೆ ಮಾತ್ರ ಗೊತ್ತಿರುವುದಿಲ್ಲ ಎಂದು ಅವರು ಟೀಕೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಹಗಲಿನಲ್ಲಿ ನಿದ್ದೆ ಮಾಡ್ತಾರೆ, ನಿದ್ದೆಯನ್ನು ಮಾಡುವುದು ಅದವರ ಒಂದು ಯಂತ್ರದ ರೀತಿಯಲ್ಲಿ. ಬೇಕಾದಾಗ ಅವರಿಗೆ ನಿದ್ರೆ ಬರ್ತದೆ, ಯಾವಾಗ ಬೇಕಾದರೂ ಅದನ್ನು ಅವರು ನಿದ್ದೆಯನ್ನು ಆರಂಭಿಸ್ಬೋದು. ಆದರೆ ಅವರಿಗೆ ನಿಲ್ಲಿಸಲಿಕ್ಕೆ ಗೊತ್ತಿಲ್ಲ, ನಿಲ್ಲಿಸಲಿಕ್ಕೆ ಗೊತ್ತಿಲ್ಲ. ಈ ಯಂತ್ರವನ್ನು ನಿಲ್ಲಿಸುವ ವಿದ್ಯೆ ಮಾತ್ರ ವಿದ್ಯೆಯನ್ನು ಮಾತ್ರ ಅವರಿಗೆ ಗೊತ್ತಿರುವುದಿಲ್ಲ ಅಂತ ಹೇಳ್ತಾರೆ. ಇನ್ನು ಅವರು ವಿವರಿಸ್ತಾರೆ, ನಾನು ಕೂಡ ರಾತ್ರಿ ಕಾಲದಲ್ಲಿ ಚೆನ್ನಾಗಿ ನಿದ್ದೆ ಮಾಡ್ತೇನೆ, ಹಗಲು ನಿದ್ರೆಯನ್ನು ವಶಪಡಿಸಿಕೊಳ್ಳಲು ನನಗೆ ಸಾಧ್ಯವಿಲ್ಲದ ಮಾತಾಗಿದೆ. ಇನ್ನು ಕೆಲವರಿಗೆ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ, ನಾನು ಕೂಡ ರಾತ್ರಿ ತುಂಬ ಚೆಂದ ನಿದ್ದೆ ಮಾಡ್ತೇನೆ, ಆದರೆ ಹಗಲಿನಲ್ಲಿ ನಿದ್ದೆ ಮಾಡು ಅಂತ ಹೇಳಿದರೆ ನನ್ನಿಂದ ಸಾಧ್ಯವೇ ಇಲ್ಲ. ಹಗಲಿನಲ್ಲಿ ನಿದ್ದೆ ಮಾಡುವವರನ್ನು ನೋಡಿದರೆ ನನಗೆ ಅತೃಪ್ತಿ ಇದೆ. ಪ್ರಕೃತಿ ನನಗೆ ಏಕೆ ಸುಖ ನೀಡಲಿಲ್ಲ ಎಂಬ ಲೇಖಕರ ಮನೋವ್ಯಥೆಯನ್ನು ಹಗಲಿನಲ್ಲಿ ನಿದ್ರೆ ಮಾಡಲು ಕಾರಣವಾಗುವ ಎಲ್ಲ ಅಂಶಗಳನ್ನು ನಮ್ಮ ಆಲೋಚನೆಯಲ್ಲಿ ಚಿಂತಿಸಿ ಅವುಗಳಲ್ಲಿ ಕೆಲವನ್ನು ಪ್ರಯೋಗಿಸಿ ಸೋತಿರುವುದನ್ನು ಒಪ್ಪಿಕೊಂಡು ಸುಮ್ಮನಾಗಿರುವ ಲೇಖಕರು ತಾನು ಹೇಗೆಲ್ಲ ಆಲೋಚಿಸಿದೆ, ಯಾವ್ಯಾವ ಕಾರ್ಯಗಳನ್ನು ಮಾಡಿದೆ ಎಂಬುದನ್ನು ವಿವರಿಸ್ತಾ ಹೋಗ್ತಾನೆ. ಇಲ್ಲಿ ಲೇಖಕರು ನಿದ್ರಾಭ್ಯಾಸವನ್ನು ಹಗಲಿನಲ್ಲಿ ನಿದ್ದೆಯನ್ನು ಮಾಡುವವರ ಬಗ್ಗೆ ವಿವರಿಸ್ತಾ ಹೋಗುವಂಥದ್ದು. ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ, ನನಗೆ ಅಂತೂ ಹಗಲಿನಲ್ಲಿ ನಿದ್ದೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ನಾನು ರಾತ್ರಿಯಲ್ಲಿ ತುಂಬ ಚೆನ್ನಾಗಿ ನಿದ್ದೆಯನ್ನು ಮಾಡ್ತೇನೆ, ಆದರೆ ಹಗಲಿನಲ್ಲಿ ನನಗೆ ನಿದ್ದೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಕಾರಣ ಏನಿರ್ಬೋದು, ಅದರಲ್ಲಿ ಬೇರೆ ಬೇರೆ ವಿಷಯ ಇರ್ಬೋದು, ಆ ಕಾರಣಕ್ಕೋಸ್ಕರ ನನಗೆ ಹಗಲಿನಲ್ಲಿ ನಿದ್ದೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ವಿವರಿಸ್ತಾ ಅವನು ವಿವರಿಸ್ತಾ ಹೋಗ್ತಾನೆ. ಈ ಒಂದು ಪ್ರಬಂಧದಲ್ಲಿ ಅವನು ವಿವರಿಸ್ತಾ ಹೋಗುವುದು, ನಾನು ಯಾಕೆ ಹಗಲಿನಲ್ಲಿ ನನಗೆ ನಿದ್ದೆ ಬರ್ತಾ ಇಲ್ಲ, ಯಾವ ಕಾರಣ ಇರ್ಬೋದು ಎಂಬುದೆಲ್ಲ ಹೇಳ್ತಾ ಹೋಗ್ತಾನೆ. ನಿದ್ರೆಗೆ ಮೂಲಭೂತವಾಗಿ ಕಾರಣವಾಗಿರುವ ಸ್ನಾಯುಗಳ ಚಲನೆಯಿಂದ ರಚನೆಯಾಗುವ ಒಂದು ಆಮ್ಲ, ಆ ಆಮ್ಲವನ್ನು ತಯಾರಿಸುವ ವಿಧಾನವನ್ನು ವಿಜ್ಞಾ ಇಂದಿಗೂ ಕೂಡ ವಿಜ್ಞಾನಿಗಳು ಕಂಡುಹಿಡಿಯಲಿಲ್ಲ ಅಂತ ಹೇಳಿ ಲೇಖಕರು ಕೊರಗ್ತಾ ಇದ್ದಾರೆ. ಅಂದರೆ ಹಗಲಿನಲ್ಲಿ ನನಗೆ ನಿದ್ದೆ ಬರುವುದಿಲ್ಲ. ಈ ಹಗಲ್ ಈ ನಿದ್ರೆ ಬರಲಿಕ್ಕೆ ಮುಖ್ಯವಾದ ಕಾರಣ ಎಂದ ಅಂದರೆ ನಮ್ಮ ಶರೀರದಲ್ಲಿರುವ ಸ್ನಾಯುಗಳ ಚಲನೆಯಿಂದ ರಚನೆಯಾಗುವ ಒಂದು ಆಮ್ಲ. ಈ ಆಮ್ಲದಿಂದಾಗಿ ನಮಗೆ ನಿದ್ದೆ ಬರುವಂಥದ್ದು. ಆ ಆಮ್ಲವನ್ನು ಕಂಡುಹಿಡಿಯುವಂಥ ವಿಜ್ಞಾನಿಗಳೇ ಇಲ್ಲ ಅಂತ ಹೇಳಿ ಹೇಳಿ ಲೇಖಕರು ಕೊರಗ್ತಾ ಇರುವಂಥದ್ದು. ಅದಿದ್ದರೆ ಚೆನ್ನಾಗಿ ನಿದ್ರೆ ಮಾಡ್ಬೋದಿತ್ತು, ಆ ಆಮ್ಲವನ್ನು ನಾವು ಕೊಂಡುಕೊಂಡು ನಿದ್ದೆಯನ್ನು ಮಾಡ್ಬೋದಿತ್ತು ಅಂತ ಅವನು ಹೇಳ್ತಾನೆ. ಇನ್ನು ನಿದ್ರೆಗೆ ಮಾಡುವವರನ್ನು ಹಾಗಾಗಿ ಅವರಿಗೆ ಅವನಿಗೆ ಸಿಟ್ಟು ಕೂಡ ಬರ್ತದೆ. ಯಾಕಂದರೆ ಹಗಲಿನಲ್ಲಿ ನಿದ್ದೆ ಮಾಡುವವರನ್ನು ಕಂಡ್ರೆ ಲೇಖಕರಿಗೆ ತುಂಬ ಸಿಟ್ಟು ಬರ್ತದೆ. ಯಾಕೆಂದರೆ ನಿದ್ದೆ ಮಾಡುವವರನ್ನು ರೋಗಿಗಳೆಂದು ಜರೆಯುತ್ತಾರೆ. ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ, ಹಗಲಿನಲ್ಲಿ ನಿದ್ದೆ ಯಾರು ಮಾಡ್ತಾರೆ, ಅವರು ರೋಗಿಗಳು. ಅವರು ರೋಗ ಇದ್ದರೆ ಮಾತ್ರ ಅದು ಒಂದು ಹಗಲಿನಲ್ಲಿ ನಿದ್ದೆ ಮಾಡಲಿಕ್ಕೆ ಸಾಧ್ಯ, ಅದೊಂದು ದುಶ್ಚಟ ಅಂತ ಕೂಡ ಅವ್ರು ಹೇಳ್ತಾರೆ. ಇನ್ನಷ್ಟು ಸಮಾಧಾನವಿಲ್ಲದ ಲೇಖಕರು ನಿದ್ರೆ ಎಂಬುದು ರಾಕ್ಷಸರು ಕಟ್ಟಿ ರಕ್ಷೆ ಅಂತ ವ್ಯಾಖ್ಯಾನ ಮಾಡ್ತಾರೆ. ಇಲ್ಲಿ ಅವನಿಗೆ ತುಂಬ ಸಿಟ್ಟು ಬರ್ತದೆ. ಯಾಕಂದರೆ ಒಂದು ಕಾರಣ ಅವನಿಗೆ ಹಗಲಿನಲ್ಲಿ ನಿದ್ದೆ ಬರುವುದಿಲ್ಲ, ಆ ಕಾರಣದಿಂದ ಅವನಿಗೆ ಸಿಟ್ಟು ಬರುವಂಥದ್ದು. ಮತ್ತೊಂದು ಅವನು ಹೇಳುವಂಥದ್ದು, ಹಗಲಿನಲ್ಲಿ ನಿದ್ದೆ ಮಾಡುವವರು ಒಂದು ರೋಗಿಗಳು, ಅವರು ದುಶ್ಚಟ, ಅದೊಂದು ಒಳ್ಳೆಯದಲ್ಲ ಅಂತ ಅವನು ಹೇಳ್ತಾನೆ. ಅಷ್ಟೇ ಅಲ್ಲದೆ ಅವನಿಗೆ ಇನ್ನಷ್ಟು ಸಿಟ್ಟು ಬರ್ತದೆ. ಹಗಲಿನಲ್ಲಿ ನಿದ್ದೆ ಮಾಡುವವರು ರಾಕ್ಷಸರು ಕಟ್ಟಿದ ರಕ್ಷೆ, ರಾಕ್ಷಸರು ಅವರಿಗೆ ರಕ್ಷೆಯನ್ನು ಕಟ್ಟಿದ್ದಾರೆ, ಅದಕ್ಕೋಸ್ಕರ ಅವರು ಈ ರೀತಿಯಾಗಿ ನಿದ್ದೆ ಮಾಡುವುದು ಅಂತ ಹೇಳ್ತಾರೆ. ನಿದ್ರೆ ಮಾಡುವವರ ಪಕ್ಕ ಅಕ್ಕಪಕ್ಕ ಕುಳಿತರೆ ಅವರಿಂದ ಆಗುವ ತೊಂದರೆಗಳು ಅಷ್ಟಿಷ್ಟಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಗೊರಕೆ ಎಲ್ಲ ಹೊಡೆದ್ರೆ ತುಂಬಾ ಕಷ್ಟ ಆಗ್ತದೆ. ಮತ್ತು ಶಾರೀರಿಕ ತೂಕ ಇವೆಲ್ಲ ಕೂಡ ಹಿಂಸಾ ಹಿಂ ಹಿಂಸೆಯ ಒಂದು ಅನುಭವ ಅಂತ ಕೂಡ ಅವರು ವಿವರಿಸ್ತಾರೆ. ಅಷ್ಟೇ ಅಲ್ಲದೆ ಅವರು ಹೇಳ್ತಾ ಇದ್ದಾರೆ, ಈ ಒಂದು ಹಗಲಿನಲ್ಲಿ ನಿದ್ರೆ ಮಾಡುವವರು ತಮ್ಮ ಮಿತ್ರನೊಬ್ಬ ಪುಸ್ತಕವಿಲ್ಲದೆ ನಿದ್ರೆ ಮಾಡಲಾರನು ಎನ್ನುತ್ತಾ ಅದಿದ್ದರೆ ಮೂರು ನಾಲ್ಕು ಸಾಲು ಓದುವಷ್ಟರಲ್ಲಿ ನಿದ್ದೆ ಜಾರುತ್ತಾನೆ. ಇನ್ನು ಕೆಲವರಿದ್ದಾರೆ, ಪುಸ್ತಕವನ್ನು ಓದಿ ನಿದ್ದೆ ಬರ್ತದೆ. ಕವಿ ಸ್ನೇಹಿತರು ಕೂಡ ಅಂತೆ ಒಂದು ಪುಸ್ತಕ ಕೊಂಡು ನಾಲ್ಕು ಸಾಲು ಓದುವಷ್ಟರಲ್ಲಿ ನಿದ್ದೆ ಬಂದಾಯಿತು. ಕೆಲವರು ನಾಟಕ ನೋಡಿದ್ರೆ ಬರುದು, ಸಿನಿಮಾ ನೋಡ್ತಾ ಇದ್ರೆ ಬರುದು, ಆ ರೀತಿ ನಿದ್ರೆಗೆ ಹೋಗುವವರು ಕೂಡ ಇದ್ದಾರೆ. ಅದ ಆ ರೀತಿಯಾಗಿ ನಿದ್ರೆಗೆ ಹೋದರೆ ಮಧ್ಯೆ ಎಚ್ಚರವಾದಾಗ ಅವರಿಗೆ ಪುನಃ ಮಲಗುತ್ತಾರೆ. ಅಂದರೆ ಒಮ್ಮೆ ಎಚ್ಚರ ಆದ ಮೇಲೆ ಪುನಃ ಕೂಡ ಅವರಿಗೆ ನಿದ್ದೆ ಬರ್ತದೆ. ಎಬ್ಬಿಸಿದ ಮೇಲೆ ಕೂಡ ನಿದ್ದೆ ಬರ್ತದೆ. ಎಬ್ಬಿಸಿ ಮನೆಗೆ ತಲುಪಿಸಬೇಕು. ಹಾಗಂತ ನಿದ್ರೆಯಲ್ಲಿಯೇ ಸಂಪೂರ್ಣ ಜಾರುವುದಿಲ್ಲ. ಅವರಿಗೆ ಬೇಕಾದ, ಇನ್ನು ಕೆಲವರಿಗೆ ಯಾವ ರೀತಿ ಅಂದರೆ ಬೇಕಾದಾಗ ನಿದ್ದೆ ಮಾಡ್ತಾರೆ, ಬೇಕಾದಾಗ ಅವರಿಗೆ ಆಗ್ತದೆ. ಅವರನ್ನು ಕರೆದರೂ ಕೂಡ ಅವರಿಗೆ ಕರೆದ ನಂತರ ಪುನಃ ನಿದ್ದೆಗೆ ಕೂಡ ಜಾರ್ತಾರೆ. ಗಾಂಧೀಜಿಯವರಿಗೂ ಇಂತಹ ಸಂಕಲ್ಪ ಶಕ್ತಿ ಇತ್ತು. ಅವರು ಕೂಡ ಮಲಗಿದ ಹತ್ತೇ ನಿಮಿಷದೊಳಗೆ ಎಚ್ಚರವಾಗುತ್ತಿದ್ದರಂತೆ. ನನಗೆ ಮಾತ್ರ ಮಲಗುವುದು ಗೊತ್ತು, ಏಳುವುದು ನನ್ನ ಕೈಲಿಲ್ಲ, ಎದ್ದರೂ ಅದು ಗಂಟೆ ಹೊಡೆದಾಗ ಮಾತ್ರ, ಮಿಕ್ಕಂತೆ ರಾತ್ರಿ ನಿದ್ದೆ ಸುಖ ಎನ್ನುತ್ತಾರೆ ರಾಕು. ಅಂದರೆ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ, ನನಗೆ ಆ ರೀತಿ ಆಗುವುದೇ ಇಲ್ಲ. ಇನ್ನು ಕೆಲವರಿಗೆ ಇರ್ತದೆ, ಬೇಕಾದಾಗ ನಿದ್ದೆ ಮಾಡ್ತಾರೆ, ಬೇಕಾದಾಗ ಎಚ್ಚರಿಕೆ ಆಗ್ತದೆ. ಆದರೆ ನನಗೆ ಆ ರೀತಿ ಆಗುವುದಿಲ್ಲ. ನನಗೆ ಚಂದ ನಿದ್ದೆ ಬರ್ತದೆ, ಆದರೆ ಎಚ್ಚರಿಕೆ ಆಗುವುದಿಲ್ಲ. ಯಾವಾಗ ಅಲ್ರಾಮ್ ಇಡಬೇಕು, ಗಂಟೆ ಹೊಡೆದಾಗ ಮಾತ್ರ ಏಳಲಿಕ್ಕೆ ಸಾಧ್ಯ. ಇನ್ನು ಕೆಲವರು ಒಂದು ಸಂಕಲ್ಪ ಇದ್ದಂತೆ, ಯಾವಾಗ ಕರೀತಾರೆ ಆವಾಗ ಏಳ್ತಾರೆ, ಯಾವಾಗ ಮಲಗ್ತಾರೆ ಆವಾಗ ನಿದ್ದೆ ಬರ್ತದೆ. ಮಲಗಿದ ತಕ್ಷಣ ಐದೇ ನಿಮಿಷದಲ್ಲಿ ಕೆಲವರಿಗೆ ನಿದ್ದೆ ಬರ್ತದೆ. ಆ ರೀತಿಯಾಗಿ ನನಗೆ ಅಲ್ಲ, ನನಗೆ ಆ ರೀತಿ ಆಗುವುದಿಲ್ಲ. ತುಂಬ ಚೆನ್ನಾಗಿ ನಿದ್ದೆ ಮಾಡ್ತೇನೆ, ಆದರೆ ಏಳುವಂತಹ ಒಂದು ಶಕ್ತಿ ನನ್ನ ಕೈಯಲ್ಲಿಲ್ಲ. ಅದು ಅಲ್ರಾಮ್ ಹೊಡೆದಾಗ ಮಾತ್ರ ನನಗೆ ಎಚ್ಚರಿಕೆ ಆಗುವುದು ಅಂತ ಲೇಖಕರು ಇಲ್ಲಿ ಹೇಳ್ತಾ ಇದ್ದಾರೆ. ಲೇಖಕರಿಗೆ ನಿದ್ರೆಯನ್ನು ಎಳೆದು ತರಲು ಇಷ್ಟವಿಲ್ಲಂತೆ. ಇಲ್ಲಿ ಲೇಖಕರು ಹೇಳ್ತಾರೆ, ನನಗೆ ನಿದ್ದೆಯನ್ನು ಎಳೆದು ತರಲಿಕ್ಕೆ ಇಷ್ಟ ಇಲ್ಲ, ಅದಾಗೆ ಬರಬೇಕು, ಅದಾಗೆ ಬಂದರೆ ಮಾತ್ರ ಅದು ನನಗೆ ಒಂದು ಖುಷಿ ಅಂತ. ಸಾಂಪ್ರದಾಯಿಕ ಹೆಣ್ಣಿನಂತೆ ನಾಚಿಕೊಳ್ತದೆ, ಸಂಕೋಚ ಪಡುವ ಅದರ ಸಾಹಸವೇ ಬೇಡ ಎನ್ನುತ್ತಾರೆ. ಇಲ್ಲಿ ಕವಿ ಹೇಳ್ತಾರೆ, ನನಗೆ ನಿದ್ದೆಯನ್ನು ಎಳೆದು ತರಲಿಕ್ಕೆಲ್ಲ ಇಷ್ಟ ಇಲ್ಲ, ಅದು ಸಂಕೋಚದಿಂದ ಬರಬೇಡ, ಅದು ಅದರಷ್ಟಕ್ಕೆ ಬರಬೇಕು ಅಂತ ಎಲ್ಲ ಹೇಳ್ತಾನೆ.
ಇನ್ನು ಕನಸಿನಲ್ಲಿ ಬೇರೆ ಬೇರೆ ಕತೆ ಕೂಡ ಬರ್ತದೆ ಅಂತ ಅವನು ಹೇಳ್ತಾನೆ. ಮೊದಲನೆಯ ಕತೆ ಮುಗಿದ ತಕ್ಷಣ ಕೊಲ್ಲುತ್ತೇನೆ ಎನ್ ಎಂದ ಸುಲ್ತಾನನಿಗೆ ಅಡಮಟ್ಟ ಕತೆಗಾರನೊಬ್ಬ ಗಂಟು ಬಿದ್ದು ಗೆದ್ದು ಹೋದ ಕಥೆಯಾಗಿದೆ. ಈ ಕಥೆಯ ಪ್ರಕಾರ ಒಂದು ಗುಬ್ಬಿ ಒಂದು ಕಾಳನ್ನು ಒಯ್ದಿತ್ತು, ಇನ್ನೊಂದು ಬಂದು ಕಾಳು ಒಯ್ದಿತ್ತು. ಈ ರೀತಿಯಾಗಿ ಒಂದು ಕತೆ ಯಾವ ರೀತಿ ಬಂದಿರ್ತದೆ ಅಂದರೆ, ಒಂದು ಕಾಳು ತುಂಬ ಕಾಳು ಇತ್ತು ಆ ಕೋಣೆಯಲ್ಲಿ, ಒಂದು ಹಕ್ಕಿ ಬಂದು ಒಂದು ಕಾಳು ತೆಗೆದುಕೊಂಡು ಹೋಯಿತು, ಮತ್ತೊಂದು ಗುಬ್ಬಿ ಬಂದು ಮತ್ತೊಂದು ಕಾಳು ತೆಗೆದುಕೊಂಡು ಹೋಯಿತು. ಆ ರೀತಿ ಕಾಳು ತಕೊಂಡು ತೆಕೊಂಡು ತೆಕೊಂಡು ಹೋಗ್ತಾ ಇರ್ತದೆ. ಅದು ಎಂಡೇ ಇಲ್ಲ ಆ ಒಂದು ಕತೆಗೆ. ಆ ಒಂದು ಕತೆಗೆ ಎಂಡ್ ಅಂತ ಇರೋದಿಲ್ಲ. ನೀವು ನಿಮಗೆ ನಿಮ್ಮ ಲೈಫಲ್ಲಿ ಒಂದು ಅನಿಸಿರ್ಬೋದು, ಒಂದು ಕನಸು ಕಂಡಿರ್ತದೆ. ಆ ಕನಸಲ್ಲಿ ಕೆಲವೊಮ್ಮೆ ಓಡ್ತಾ ಇರುವಂಥದ್ದು ಓಡ್ತಾನೇ ಇರೋದು, ಯಾವತ್ತೂ ನಿಲ್ಲಿಕ್ಕೆ ಇಲ್ಲ. ಅಥವಾ ಒಂದು ಯಾವುದಾದ್ರೂ ಒಂದು ಕೆಲಸ ನಿಲ್ಲಿಕ್ಕೆ ಇಲ್ಲ, ಅದು ಕಂಟಿನ್ಯೂ ಆಗ್ತಾನೇ ಹೋಗುವಂಥದ್ದು. ಆ ರೀತಿಯಾದ ಕತೆಗಳೆಲ್ಲ ಬೀಳ್ತದೆ ಅಂತ ಅವನು ಹೇಳ್ತಾ ಇದ್ದಾನೆ. ಇದರ ಜೊತೆಗೆ ಕುರಿಯ ಹಿಂಡಿನಲ್ಲಿ ಪ್ರತಿಯೊಂದು ಕುರಿಯನ್ನು ನಾನು ಎಣಿಸಿದೆ, ಅದರಲ್ಲೂ ನಾನು ಸಫಲನಾಗಲಿಲ್ಲ. ಮತ್ತೊಂದು ಕವಿಗೆ ಒಂದು ಕನಸು ಬಿತ್ತು, ತುಂಬ ಕುರಿಯ ಹಿಂಡಿತ್ತು, ಕುರಿ ಇತ್ತು, ಅದನ್ನು ಎಣಿ ಎಣಿಸ್ತಾ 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 ಎಣಿಕೆ ಮುಗಿಯುವುದೇ ಇಲ್ಲ. ಆ ರೀತಿಯ ಒಂದು ಕನಸು. ಅದು ತುಂಬ ನಿಮಗೂ ಕೂಡ ಅನುಭವ ಆಗಿರ್ಬೋದು. ಕೆಲವೊಂದೆಲ್ಲ ಎಣಿಸ್ತಾ ಎಣಿಸ್ತಾ ಅದು ಎಣಿಸ್ಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ. ಮತ್ತು ಕೂಗ್ತಾ ಕೂಗ್ತಾ ಅಳ್ತಾ ಅಳ್ತಾ ಅಳು ನಿಲ್ಲಿಕ್ಕೆ ಇಲ್ಲ, ನಗ್ತಾ ನಗ್ತಾ ನಗು ನಿಲ್ಲಿಕ್ಕಿಲ್ಲ. ಈ ರೀತಿಯಾದ ಕೆಲವು ಕನಸುಗಳಿದೆ. ಕೆಲವೊಂದು ಅರ್ಥಪೂರ್ಣವಾದ ಕನಸು, ಇನ್ನು ಕೆಲವು ಅರ್ಥಹೀನವಾದ ಕನಸು. ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಕನಸು ಕೂಡ ಕಾಣ್ತದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಈ ಕವಿ ಒಂದು ಪ್ರಬಂಧದಲ್ಲಿ ಬರುವಂಥ ಒಂದು ಪ್ರಶ್ನೆ ಅಂದರೆ ನೀವು ನೋಡ್ಬೋದು, ನಿದ್ರೆಯನ್ನು ಕುರಿತು ಒಳಗೊಂಡಿರುವ ಇತರೆ ಆಯಾಮಗಳಾವು, ನಿದ್ರೆಯನ್ನು ಕುರಿತು ಒಳಗೊಂಡಿರುವ ಆಯಾಮಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಆವಾಗ ನಾವು ಅಲ್ಲಿ ಬರುವಂಥ ವಿಷಯ ಅಂದರೆ ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ ಮೊದಲಾದ ವಿಸ್ಮಯ ಜಗತ್ತಿನ ಆಯಾಮಗಳನ್ನು ಒಳಗೊಂಡಿದೆ. ಈ ರೀತಿಯಾದ ಪ್ರಶ್ನೆ ಕೇಳಿದರೆ ನೀವು ಆ ಉತ್ತರವನ್ನು ಬರೀಲೇಬೇಕು. ನಿದ್ರೆಯ ಕುರಿತು ಚಿಂತನೆ ಒಳಗೊಂಡಿರುವ ಆಯಾಮಗಳನ್ನು ತಿಳಿಸಿ ಅಂತ ಹೇಳಿದಾಗ ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ ಇವಿಷ್ಟು ಕುಲಕರ್ಣಿಯವರು ಬರೆದಿರುವ ನಿದ್ದೆಯಲ್ಲಿರುವಂಥ ಆಯಾಮಗಳು ಅಂತ. ಇನ್ನು ಕೆಲವು ನಿದ್ರಾಭ್ಯಾಸದ ಕುರಿತಂತೆ ಬರೆಯಿರಿ ಅಂತ ಹೇಳಿದಾಗ ಲೇಖಕರು ಹೇಳುವಂಥ ಎಲ್ಲ ವಿಷಯವನ್ನು ಬರೀಬೇಕು. ಯಾಕಂದರೆ ಇಲ್ಲಿ ಕವಿ ನಿದ್ರೆ ಬಗ್ಗೆ ಹೇಳ್ತಾ ಇದ್ದಾನೆ. ನಿದ್ರೆಯು ಅವನು ಯಾವ ನಿದ್ರೆ ಬಗ್ಗೆ ಹೇಳ್ತಾ ಇದ್ದಾನೆ? ಹಗಲಿನಲ್ಲಿ ನಿದ್ದೆ ಮಾಡುವವರ ಬಗ್ಗೆ ಅವನು ವಿವರಿಸ್ತಾ ಇದ್ದಾನೆ. ಅವನು ತುಂಬ ಕೋಪ ಕೂಡ ಕೊಳ್ತಾನೆ. ಯಾಕೆ ನನಗೆ ಆ ರೀತಿ ನಿದ್ದೆ ಬರುವುದಿಲ್ಲ, ಹಗಲಿನಲ್ಲಿ ನನಗೆ ನಿದ್ದೆ ಮಾಡಲಿಕ್ಕೆ ಸಾಧ್ಯ ಆಗುವುದೇ ಇಲ್ಲ. ಆದರೆ ಹಗಲಿನಲ್ಲಿ ನಿದ್ದೆ ಮಾಡುವವರಿದ್ದಾರಲ್ಲ ಅವರು, ಅವರ ಬಗ್ಗೆ ಅವನಿಗೆ ಇದೇ ಇದೆ, ಕೋಪ ಇದೆ, ಸಿಟ್ಟಿದೆ. ಅವನು ಹೇಳ್ತಾನೆ, ಹಗಲಿನಲ್ಲಿ ನಿದ್ರೆ ಮಾಡುವವರು ರೋಗಿಗಳು, ಅವರು ದುಶ್ಚಟಗಳು, ಅದು ರಾಕ್ಷಸರು ಕಟ್ಟಿದ ರಕ್ಷೆ ಅಂತೆಲ್ಲ ಅವನು ಬೈತಾನೆ. ಹಗಲಿನಲ್ಲಿ ಎಷ್ಟೋ ಜನರಿಗೆ ಅವನು ಮತ್ತೆ ಹೇಳ್ತಾ ವಿವರಿಸ್ತಾನೆ, ಯಾಕೆ ನನಗೆ ನಿದ್ದೆ ಬರುವುದಿಲ್ಲ, ಅಥವಾ ನಿದ್ದೆ ಬಂದವರು ಕೆಲವರಿಗೆ ಯಾವ ರೀತಿಯ ಕನಸೆಲ್ಲ ಬೀಳ್ತದೆ ಅದನ್ನೆಲ್ಲ ಅವನು ವಿವರಿಸ್ತಾನೆ. ಇಲ್ಲಿ ಕವಿಗೆ ತನಗೆ ನಿದ್ರೆಯನ್ನು ಎಳೆದು ತರಲಿಕ್ಕೆ ಅವನಿಗೆ ಇಷ್ಟ ಇಲ್ಲ ಅಂತೆ, ಅದಾಗೇ ಬರಬೇಕು ಅಂತ ಅವನಿಗೆ ಇಷ್ಟ. ಅವನು ಸಂಪೂರ್ಣವಾಗಿ ರಾತ್ರಿ ಇಡೀ ನಿದ್ದೆ ಮಾಡ್ತಾನೆ, ಆದರೆ ಅವನಿಗೆ ಏಳುವಂತಹ ಒಂದು ಶಕ್ತಿ ಅವನಿಗಿಲ್ಲ. ಇನ್ನು ಕೆಲವರಿಗೆ ಇಲ್ಲಿ ಕವಿಯೆಲ್ಲ ವಿವರಿಸ್ತಾನೆ, ಇನ್ನು ಕೆಲವರಿಗೆ ರಾತ್ರಿ ಯಾವಾಗ ಬೇಕಾದ್ರೂ ಏಳಲಿಕ್ಕೆ ಶಕ್ತಿ ಇರ್ತದೆ, ಯಾವಾಗ ಬೇಕಾದ್ರೂ ಮಲಗುವಂಥ ಒಂದು ಶಕ್ತಿ ಇರ್ತದೆ. ಸಡನ್ ಎಚ್ಚರಿಕೆಗೊಳ್ತಾರೆ, ಸಡನ್ನಾಗಿ ನಿದ್ದೆಯನ್ನು ಕೂಡ ಮಾಡ್ತಾರೆ. ಇನ್ನು ಕೆಲವರಿಗೆ ಗಂಟೆಯ ಶಬ್ದ ಕೇಳಿದರೆ ಮಾತ್ರ ಎಚ್ಚರಿಕೆ ಆಗುವುದು. ಅದು ಕವಿ ಹೇಳ್ತಾನೆ, ನನಗೆ ಅದೇ ರೀತಿ ನಾನು ಸಂ ಸಂಪೂರ್ಣವಾಗಿ ಚಂದ ನಿದ್ದೆ ಮಾಡ್ತೇನೆ, ಆದರೆ ಏಳುವಂತಹ ಶಕ್ತಿ ನನ್ನ ಕೈಯಲ್ಲಿಲ್ಲ, ನಾನು ಅಲ್ರಾಮಿಂದ ಮಾತ್ರ ನನಗೆ ಏಳಲಿಕ್ಕೆ ಸಾಧ್ಯ ಅಂತೆಲ್ಲ ಹೇಳ್ತಾನೆ. ಒಂದು ಸಂಕಲ್ಪ ಇಲ್ಲ ನನ್ನ ನಿದ್ರೆಯಲ್ಲಿ. ಹಾಗೆಯೇ ಬೇರೆ ಬೇರೆ ರೀತಿಯ ಕನಸಿನ ಬಗ್ಗೆ ಕೂಡ ವಿವರಿಸ್ತಾನೆ. ಇಲ್ಲಿ ಒಂದು ನಿದ್ರಾಭ್ಯಾಸದಲ್ಲಿ ಬರುವಂಥ ಆಯಾಮಗಳೆಂದರೆ ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ, ಇದೆಲ್ಲ ಕೂಡ ಆಯಾಮಗಳು. ಅಂದರೆ ವಿಜ್ಞಾನ ಅಂತ ಹೇಳಿದ ಕೂಡಲೇ ಅವನು ಹೇಳ್ತಾನೆ, ಒಂದು ನಿದ್ರೆಯನ್ನು ಬರಲಿಕ್ಕೆ ನಮ್ಮ ಶರೀರದ ಶರೀರದಲ್ಲಿ ಒಂದು ಆ ಆಮ್ಲ ಉತ್ಪತ್ತಿ ಆಗಬೇಕು. ಆ ಆಮ್ಲ ಉತ್ಪತ್ತಿ ಆದರೆ ಮಾತ್ರ ಕೂಡ ನಿದ್ದೆ ಬರಲಿಕ್ಕೆ ಸಾಧ್ಯ. ಆ ಆಮ್ಲವನ್ನು ಇದುವರೆಗೆ ಯಾವ ವಿಜ್ಞಾನಿ ಕೂಡ ಕಂಡು ಹಿಡಿಲಿಲ್ಲ. ಕಂಡು ಹಿಡಿತಿದ್ರೆ ಸುಲಭವಾಗಿ ನಾವು ಪರ್ಚೇಸ್ ಮಾಡಿ ಅದನ್ನು ನಾವು ನಿದ್ರೆ ಮಾಡ್ಬೋದಿತ್ತು ಅಂತ ಹೇಳುವಂಥದ್ದು ಬೇರೆ ಬೇರೆ ಆಯಾಮಗಳಲ್ಲಿ ಕವಿ ವಿವರಿಸ್ತಾ ಇರುವಂಥದ್ದು. ನಂತರ ಮನಃಶಾಸ್ತ್ರ. ಮನಃಶಾಸ್ತ್ರ ಅಂದರೆ ಒಂದು ಸಂಕಲ್ಪ ಬೇಕು, ಆ ನಾನು ಈಗ ನಿದ್ದೆ ಮಾಡಬೇಕು, ಐದು ನಿಮಿಷದಲ್ಲಿ ಏಳಬೇಕು, ಆ ರೀತಿಯಾದ ಒಂದು ಸಂಕಲ್ಪ ಕೂಡ ಮಾಡಲಿಕ್ಕೆ ಇಲ್ಲಿ ಕವಿಗೆ ಆಗ್ತಾ ಇಲ್ಲ. ಇನ್ನು ಸಿನಿಮಾ, ಸಿನಿಮಾ ಲೋಕದಲ್ಲಿ ನೋಡಿದರೆ ಸಿನಿಮಾ ನೋಡಿ, ನಾಟಕ ನೋಡಿ, ನಾಟಕ ನೋಡೋದ್ರಿಂದ ನಿದ್ದೆ ಮಾಡ್ತಾರೆ. ಕತೆ ಪುಸ್ತಕವನ್ನು ಓದ್ತಾರೆ, ಒಂದೆರಡು ಲೈನ್ ಓದಿದ ತಕ್ಷಣ ನಿದ್ದೆ ಬರ್ತದೆ. ಆ ರೀತಿಯ ಒಂದು ಒಂದು ನನಗೆ ಸಾಧ್ಯ ಆಗ್ತಾ ಇಲ್ಲ ಅಂತ ಅವನು ಹೇಳುವಂಥದ್ದು. ಇನ್ನು ಪ್ರಾಣಿ ಪ್ರಪಂಚದ ಬಗ್ಗೆ ಹೇಳಿದರೆ, ಪ್ರಾಣಿಗಳನ್ನು ಕನಸಿನಲ್ಲಿ ಬೇರೆ ಬೇರೆ ರೀತಿಯ ಕನಸು ಬರ್ತದೆ. ಒಂದು ಹಕ್ಕಿ ಕಾಳನ್ನು ಎತ್ತಿ ಎತ್ತಿ ಹೋಗುವಂಥದ್ದು, ತುಂಬ ಒಂದು ಹಕ್ಕಿ ಬಂದು ಒಂದು ಕಾಳನ್ನು ಎತ್ತಿಕೊಂಡು ಹೋಯಿತು, ಒಂದು ಗುಬ್ಬಿ ಬಂದು ಒಂದು ಕಾಳನ್ನು ಎತ್ತಿ ಹೋಯಿತು, ಇನ್ನೊಂದು ಬಂದು ಇನ್ನೊಂದು ಕಾಳು ಹೆಕ್ಕಿ ಹೋಯಿತು, ಮತ್ತೊಂದು ಬಂದು ಮತ್ತೊಂದು ಕಾಳನ್ನು ಹೆಕ್ಕಿ ಹೋಯಿತು. ಹೀಗೆ ಸುಲ್ತಾನಾಗಿ ಸಿಟ್ಟು ಬಂತು, ಕೋಟಿ ಗುಬ್ಬಿ ಬಂದು ಕೋಟಿ ಹಕ್ಕಿ ಕೋಟಿ ಕಾಳನ್ನು ಹೊತ್ತುಕೊಂಡು ಹೋಯಿತು ಅಂತ ಹೇಳುವಂತ ಹೇಳುವಂಥ ಒಂದು ಕನಸು. ಮತ್ತು ಕುರಿಯ ಹಿಂಡನ್ನು ಎಣ್ಣಿಸುವಂಥದ್ದು, ಎಣಿಸಿ ಎಣಿಸಿ ಕುರಿಯ ಹಿಂಡು ಮುಗಿಯುವುದೇ ಇಲ್ಲ, ಖಾಲಿಯಾಗುವುದೇ ಇಲ್ಲ, ಈ ರೀತಿಯ ಒಂದು ಕನಸು ಬರ್ತದೆ ಅಂತ ಹೇಳುವಂಥದ್ದು ಪ್ರಾಣಿ ಪ್ರಪಂಚದ ಬಗ್ಗೆ ಹೇಳುವಂಥದ್ದು. ಇನ್ನು ಹಠಯೋಗ, ಹಠಯೋಗದ ಬಗ್ಗೆ ಹೇಳಿದರೆ ಹಠ ಬೇಕು ಅಂದರೆ ನಾನು ಇಷ್ಟೇ ಹೊತ್ತಿನಲ್ಲಿ ಮಲಗಿ ಇಷ್ಟೇ ಹೊತ್ತಿನಲ್ಲಿ ಏಳ್ತೇನೆ ಎಂಬ ಒಂದು ಹಠ ಕೂಡ ನಾನು ಮಾಡಲಿಲ್ಲ, ಹಠಪಟ್ಟು ನಾನು ಆ ರೀತಿಯಾಗಿ ಮಾಡಲಿಲ್ಲ, ನನಗೆ ಆ ರೀತಿಯಾಗಿ ಎಳೆದು ತರಲಿಕ್ಕೆ ಇಷ್ಟ ಇಲ್ಲ ಅಂತೆಲ್ಲ ಹೇಳುವಂಥದ್ದು. ಇದೆಲ್ಲ ಕೂಡ ಒಂದು ನಿದ್ರಾ ಕುರಿತು ಚಿಂತನೆ ಒಳಗೊಂಡಿರುವಂಥ ಆಯಾಮಗಳು ಅಂತ ನಾವು ಹೇಳ್ಬೋದು. ಇದು ನಿದ್ರಾಭ್ಯಾಸದ ಬಗ್ಗೆ ಕವಿ ಆರ್ ವಿ ಕುಲಕರ್ಣಿ ಅವರು ಬರೆದಿರುವಂಥದ್ದು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.